ಯಾಕೆ ಬಂದೆ ಅಂತ ಕೇಳ್ತೀಯಲ್ಲೋ, ನಿನ್ನ ಬರ್ಡೇಗೆ ಬಂದಿಲ್ಲ ನಾನು. ಹಾಂ ಹಾಯ್, ಇವತ್ತು ರೇಷು ಫ್ರೆಂಡ್ ಬರ್ತ್ಡೇ ಇತ್ತು ನಿಧೀಶ್ದು. ಸೊ ಹಾಗಾಗಿ ನಾವು ಅವ್ರ ಮನೆಗೆ ಹೋಗ್ತಿದ್ದೀವಿ. ಅವನು ಫುಲ್ ಶಾಕು ನಾವು ಬಂದಿರೋದು. ಈ ರೇಷು ಒಂದು ಬಂದ್ಬಿಟ್ಟಿದೆಯಲ್ಲೋ ಅಂತಿದ್ದ. ಸೊ ಹಂಗಾಗಿ ನಾನು ಹಂಗೆ ಅಂತಿದ್ದೆ. ನೋಡಿ, ರೇಷು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಸ್ಕೂಲ್ ಫ್ರೆಂಡ್ಸು. ಈ ಸೈಡ್ ಕೂತಿದ್ದಾರಲ್ಲ ಇವರೆಲ್ಲರೂ, ರೇಷು ಮತ್ತು ಸೋಫಾ ಮೇಲೆ ಕೂತಿದ್ದಾರಲ್ಲ, ಇದು ಇದು ಎಕ್ಸ್ಟ್ರಾ ನಮ್ಮ ರೇಹಿಮು. ಅವ್ನು ಸುಮ್ಮನೆ ಬಂದಿದ್ದಾನೆ ಅನ್ಸುತ್ತೆ. ನಾನು ಅವ್ನು ರೇಗಿಸ್ತಿದ್ದೆ, ನಿನ್ನನ್ನು ಕರ್ದಿಲ್ಲ ನೋಡು, ನಿನ್ನ ಹೊರಗಡೆ ನಿಲ್ಲಿಸ್ತಾರೆ ಅಂತ. ಅವನು ಇಲ್ಲ, ನಾನು ನಿಂತ್ಕೊಳ್ಳಲ್ಲ, ನಾನು ಒಳಗಡೆ ಬರ್ತೀನಿ ಅಂತ ಅಳ್ತಿದ್ದ. ಎಲ್ಲರೂ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ ಕೇಕ್ ಮುಂದೆ ಇಟ್ಕೊಂಡು. ಡೀಸೆಂಟಾಗಿ ಕೂತಿದ್ದಾರೆ ಎಲ್ಲರೂ, ಅವ್ರ ಪಾಡ್ಗಾರ ಆಟ ಆಡ್ಕೊಂಡು. ಹಾಗೆ ಇದರಲ್ಲಿ ಯಾರು ಬರ್ತ್ಡೇ ಬಾಯ್ ಅಂತಲೇ ಕಾ ಗೊತ್ತಾಗಲ್ಲ, ಆ ಥರ ಇದ್ದಾರೆ ಎಲ್ಲರೂ ಕೂತ್ಕೊಂಡು. ಇದ್ರಲ್ಲಿ ಬರ್ಡೇ ಬಾಯ್ ಯಾರು ಅನ್ನೋದೇ ಗೊತ್ತಾಗಲ್ಲಪ್ಪ. ಎದ್ದು ಒಂದ್ಸಲ ಪ್ರೆಸೆಂಟ್ ಹೇಳೋ, ಬರ್ಡೇ ಬಾಯ್ ಎದ್ದು ನಿಂತ್ಕೊಳ್ಳೋ, ಒಂದ್ಸಲ ಕೂತ್ಕೊಳ್ಳೋ. ನಿಧೀಶ್ದು ಸೆವೆನ್ ಇಯರ್ ಬರ್ಡೇ ಇದು. ಎಲ್ಲರೂ ಕೇಕ್ ಕಟಿಂಗ್ ಯಾವಾಗಪ್ಪ ಅಂತ ವೆಯ್ಟ್ ಮಾಡ್ತಾ ಕೂತಿದ್ದಾರೆ ಫ್ರೆಂಡ್ಸು. ಇವಾಗ ಕೇಕ್ ಕಟಿಂಗ್ ಟೈಮು ಬಂದೇ ಬಿಡ್ತು. ಹಾಂ ಹೇಳಿ. Happy birthday to you, happy birthday to you, happy birthday to you dear Nidhish, happy birthday to you.
ಇಟ್ಕೋ. ಆ ಕೈ, ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್. ಹಾ.
ನೀನು ಅಮ್ಮಂಗೆ ತಿನ್ಸು, ಅಮ್ಮಂಗೆ ತಿನ್ಸು, ಮಮ್ಮಂಗೆ ತಿನ್ಸು. ಓಯ್, ಕೇಕ್ ಕಟಿಂಗ್ ಆದಮೇಲೆ ಸುಮ್ಮನೆ ಇರೋಕ್ಕಾಗುತ್ತಾ? ಎಲ್ಲ ಕೇಕ್ನು ಖಾಲಿ ಮಾಡಿ ತಿಂದು ಮುಗಿಸಿದ್ರು. ಆಮೇಲೆ ಇನ್ನೊಬ್ಬ ಫ್ರೆಂಡು ಲೇಟಾಗಿ ಬಂದ, ಹಂಗಾಗಿ ಎಲ್ಲರೂ ಅವನ್ನ ರಿಸೀವ್ ಮಾಡ್ಕೊಂಬಂದು ಬರ್ತಾ ಇದ್ದಾನೆ. ಇದಾದಮೇಲೆ ಎಲ್ಲ ತಿಂದಾಗಿತ್ತಲ್ಲ, ಒಂದು ರೌಂಡ್ ಆಟ ಆಡ್ಕೊಂಬರ್ತೀವಿ ಅಂತ ಮಾಡಿ ಮೇಲೆ ಹೋಗಿ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಗೊತ್ತಲ್ಲ, ಎಲ್ಲರೂ ಸೇರಿದ್ರೆ ಹೆಂಗೆ ಗಲಾಟೆ ಎಲ್ಲ ಗದ್ದಲ ಹೆಂಗಿರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಬರ್ಡೇನ. ಕಟ್ ಮಾಡಿಸಿದ್ರು, ಈಗ ಜಸ್ಟ್ ಆಯ್ತು. Thank you for watching. ಈ ಬ್ಯೂಟಿಫುಲ್ ಕ್ಲಿಪ್ನ ನೋಡ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇರೋಣ. Bye, take care.